ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ನೆಹರು ಕ್ರೀಡಾಂಗಣದ ಒಳಾಂಗಣ ಕ್ರೀಡಾಂಗಣದಲ್ಲಿ 2 ದಿವಸಗಳ ಕಾಲ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್, ಕರಾಟೆ ಅಸೋಸಿಯೇಷನ್ ವತಿಯಿಂದ ಕರಾಟೆ ಮತ್ತು ಪೆಂಕಾಕ್ ಸಿಲಾತ ಸ್ಪರ್ಧೆ ಏರ್ಪಡಿಸಿದ್ದು, ಸರಿಸುಮಾರು 300ಕ್ಕೂ ಅಧಿಕ ಕ್ರೀಡಾಪಟುಗಳು ಈ ಒಂದು ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹಳ ಉತ್ತಮ ರೀತಿ ಪ್ರದರ್ಶನವನ್ನು ನೀಡಿದರು. ಇಡೀ ಕರ್ನಾಟಕದಲ್ಲಿಯೇ ಬೀದರ್ನ ಒಲಿಂಪಿಕ್ ಅಸೋಸಿಯೇಷನ್ ಈ ಕಾರ್ಯ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ವಿಜೇತ ಸ್ಪರ್ಧಾಳುಗಳಿಗೆ ಟ್ರೋಫಿ, ಮೆಡಲ್ ಹಾಗೂ ಪ್ರಮಾಣ ಪತ್ರ ನೀಡಿ ಇದೇ ವೇಳೆ ಪ್ರೋತ್ಸಾಹ ಕೂಡ ನೀಡಲಾಯಿತು. ಈ ಕುರಿತಂತೆ ಸುವಿತ್ ಮೋರೆ ಅವರು ಮಾತನಾಡಿ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಒಲಿಂಪಿಕ್ ಅಸೋಸಿಯೇಷನ್ ಇರುತ್ತವೆ. ಆದರೆ ಇಡೀ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಬೀದರ್ನ ಒಲಿಂಪಿಕ್ ಅಸೋಸಿಯೇಷನ್ ತನ್ನ ಒಂದು ಈ ಕಾರ್ಯಕ್ಕೆ ಗುರುತಿಸಿಕೊಂಡಿದೆ. ಮೂಲೆ ಗುಂಪಿರುವ ಎಷ್ಟೋ ಕ್ರೀಡಾಪಟುಗಳಿಗೆ ಒಲಿಂಪಿಕ್ ಅಸೋಸಿಯೇಷನ್ ಹೆಸರಿನಲ್ಲಿ ಕ್ರೀಡಾಕೂಟ ಆಯೋಜಿಸುವ ಮೂಲಕ ನಾವು ಈ ಬಾರಿ ಡಾಕ್ಟರ್ BR Ambedkar ಜಯಂತ್ಯೋತ್ಸವ ನಿಮಿತ್ತವಾಗಿ ಬೀದರ್ನಲ್ಲಿ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ. ಇದು ನಮ್ಮ ಮೊದಲ ಕ್ರೀಡಾಕೂಟ ಆಗಿದ್ದು, ಇದಕ್ಕೆ ಬಹಳಷ್ಟು ಜನರು ಸಹಕಾರ ಕೂಡ ನೀಡಿದ್ದಾರೆ. ಕ್ರೀಡಾ ಇಲಾಖೆ, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ದಲಿತ ಮುಖಂಡರಾದ ಅನಿಲ್ ಕುಮಾರ್ ಬೆಲ್ದಾರ್, ಬಾಬು ಪಾಸ್ವಾನ್ ಹಾಗೂ ಅವರ ತಂಡ, ಮೊಗಲಪ್ಪ ಮಾಳ್ಗೆ ಅವರು ಬರೀ ಅಷ್ಟೇ ಅಲ್ಲದೆ ಬಹಳಷ್ಟು ಕ್ರೀಡಾಪಟುಗಳಿಗೂ ಕೂಡ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಕ್ರೀಡಾಕೂಟ ಯಶಸ್ವಿಗೆ ಹೆಚ್ಚಿನ ಸಹಕಾರ ನೀಡಿದ್ದಾರೆ. ಅದಕ್ಕಾಗಿ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಬೀದರ್ನಲ್ಲಿ ಅದೆಷ್ಟೋ ಕ್ರೀಡಾಪಟುಗಳು ಇದ್ದಾರೆ. ಅವರಿಗೆ ಅವಕಾಶವಿಲ್ಲದೆ, ಒಳ್ಳೆಯ ವ್ಯವಸ್ಥೆ ಇಲ್ಲದೆ ಮೂಲೆ ಗುಂಪಾಗ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ ವತಿಯಿಂದ ಇನ್ನು ಮುಂದೆ ಕ್ರೀಡಾಪಟುಗಳಿಗೆ ಮುಖ್ಯ ವಾಹಿನಿಗೆ ತರುವ, ಅವರಿಗೆ ಅವಕಾಶ ಕಲ್ಪಿಸುವ, ಅವರ ಪ್ರತಿಭೆ ಗುರುತಿಸುವ ಕಾರ್ಯ ಮಾಡುತ್ತೇವೆ ಎಂದು ತಿಳಿಸಿದರು. ಕರಾಟೆ ಫೌಂಡ್ ಆಗಿದ್ದು ಜಪಾನ್ನಲ್ಲಿ. ಹಾಗಾಗಿ ನಾವುಗಳು ಕರಾಟೆ ಕಲಿಯಬೇಕಾದರೆ ಜಪಾನ್ ಭಾಷೆಯನ್ನು ಕೂಡ ಕಲಿಯಬೇಕಾಗುತ್ತದೆ. ಇದರಿಂದ ರಾಜ್ಯ, ಅಂತಾರಾಷ್ಟ್ರೀಯ ವಿಭಾಗದಲ್ಲಿ ಕೂಡ ನಾವು ಸ್ಪರ್ಧಿಸುವುದರಿಂದ ನಮಗೆ ಅನುಕೂಲವಾಗಲಿದೆ ಎಂದು ಹಾಗೂ ಕರಾಟೆಯ ರೂಪರೇಷೆಗಳ ಬಗ್ಗೆ ಮಾತನಾಡಿ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಕರಾಟೆಯ ತರಬೇತಿದಾರರು ಹಾಗೂ ನಿರ್ಣಾಯಕರಾದ ಮುಬಾರಕ್ ಅವರು ಮಾತನಾಡಿ, ಕರಾಟೆ ಎನ್ನುವಂಥದ್ದು ಆತ್ಮರಕ್ಷಣೆ ಮಾಡಿಕೊಳ್ಳುವ ಕ್ರೀಡೆಯಾಗಿದೆ. 1000ಕ್ಕೂ ಅಧಿಕ ಕ್ರೀಡಾಪಟುಗಳು ನಮ್ಮ ಬೀದರ್ನಲ್ಲಿ ಇದ್ದಾರೆ. ಆದರೆ ಪರೀಕ್ಷೆ ಇರುವ ಕಾರಣ ಬಹಳ ಕಡಿಮೆ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಈ ಬಾರಿ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ. ಮುಖ್ಯವಾಗಿ ಬಾಲಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬಂದು ಈ ಕರಾಟೆ ಕ್ಲಾಸ್ನಲ್ಲಿ ತರಬೇತಿ ಪಡೆಯಬೇಕಾಗಿ ಈ ಮೂಲಕ ಕರೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸ್ಪರ್ಧಾಳು ಹಾಗೂ ವಿಜೇತರಾದ ಸುದೇಶ್ ಮೋರೆ ಹಾಗೂ ಕರಾಟೆ ಸ್ಪರ್ಧಾಳುಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಸೂರ್ಯಕಾಂತ್ ಮೋರೆ, ಸಿದ್ಧಾರ್ಥ್ ಮೋರೆ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಹಿಂದಕ್ಕೆ ಬರಬೇಡ.
ಟೂ ರೌಂಡ್ ಇತ್ತು ಸಾಕು.
133ನೇ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ ನಿಮಿತ್ತವಾಗಿ ಬೀದರ್ನಲ್ಲಿ ಮೊಟ್ಟ ಮೊದಲು ಒಲಿಂಪಿಕ್ ಅಸೋಸಿಯೇಷನ್ನಿಂದ ಕರಾಟೆ ತರಬೇತಿಯನ್ನು, ಕರಾಟೆ ಚಾಂಪಿಯನ್ಶಿಪ್ಪನ್ನು ಏರ್ಪಡಿಸಲಾಗಿತ್ತು. ಅದರಲ್ಲಿ ಸುಮಾರು 300ಕ್ಕಿಂತ ಜಾಸ್ತಿ ಜನ ಭಾಗವಹಿಸಿದರು. ಅದರಲ್ಲಿ ನಮ್ಮ ತರಗತಿ ಅಂದರೆ ನಮ್ಮ ಕ್ಲಾಸ್ ವತಿಯಿಂದ ಸುಮಾರು 100 ಜನ ಭಾಗವಹಿಸಿದರು. ಅದರಲ್ಲಿ ನಮ್ಮದು Bidar district sports karate association ನಮ್ಮದು. ಅದರಲ್ಲಿಂದ ನಾವು 100 ಮಕ್ಕಳಿಗೆ ಭಾಗವಹಿಸಿದ್ವಿ. ಅದರಲ್ಲಿ ಸುಮಾರು 90 ನಮಗೆ ಗೋಲ್ಡ್ ಮೆಡಲ್ ಬಂದಿವೆ ಮತ್ತು 45 ಸಿಲ್ವರ್ ಮೆಡಲು ಮತ್ತು 15 ಬ್ರಾನ್ಸ್ ಮೆಡಲ್ ಬಂದಿವೆ. ಈ ಕಾಂಪಿಟೇಷನ್ದು ಇಂದ ನಮಗೆ ತುಂಬ ಏನಂತಾರೆ, ಭಾಗವಹಿಸಿ ತುಂಬ ಖುಷಿಯಾಗಿದೆ. ಇದು ಮೊಟ್ಟ ಮೊದಲ ಬಾರಿ ನಮ್ಮ ಬೀದರ್ನಲ್ಲಿ ಆಯೋಜಿಸಲಾಗಿದೆ. ಇದರಿಂದ ಎಲ್ಲ ಮಕ್ಕಳಿಗೆ ಏನಂತಾರೆ ಒಂದು ಅಪಾರ್ಚುನಿಟಿ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಈ ಕಾಂಪಿಟೇಷನನ್ನು ಏರ್ಪಡಿಸಿದ ಎಲ್ಲ ಅಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಹೆಸರು ಮೋರೆ ಸುದೇಶ್, ತಂದೆ ಸೂರ್ಯಕಾಂತ್ ಮೋರೆ. ಸುಮಾರು 4 ವರ್ಷದಿಂದ ತರಬೇತಿದಾರರಾಗಿ ನನ್ನಲ್ಲಿ ಸುಮಾರು 150 ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಸೊ ಹೆಚ್ಚು ಜನ ಭಾಗಿಯಾಗಬೇಕಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ? ಹೆಚ್ಚಾಗಿ
ಅಂದರೆ ಈ ಕರಾಟೆ ಬಗ್ಗೆ ಇನ್ನೂ ಅಷ್ಟು ಜನರಿಗೆ ಏನೂ ಇದಿಲ್ಲ. ಅಂದರೆ ಕರಾಟೆ ಅಂದರೆ ನಮ್ಮ ತಮ್ಮ ಆತ್ಮರಕ್ಷಣೆಗೋಸ್ಕರ ಇದನ್ನು ಉಪಯೋಗಿಸಿಕೊಳ್ಳಬೇಕು. ನನಗೆ ಕರಾಟೆ ಬರುತ್ತಂತಂದು ಯಾರಿಗಾದ್ರು ಅವರಿಗೆ ಹಲ್ಲೆ ಮಾಡಬಾರ್ದು. ಇದು ನಮ್ಮ ಸ್ವರಕ್ಷಣೆಗೋಸ್ಕರ. ಆ್ಯಕ್ಚುಲಿ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಆಗಿದೆ ಅದು ಕರಾಟೆ. ಹಾಗಾಗಿ ನಾವು ಎಲ್ಲ ಸ್ಕೂಲ್ಗಳಲ್ಲಿ ಒನ್ಲಿ ಗರ್ಲ್ಸಿಗೋಸ್ಕರನೇ ನಾವು ಹೋಗಿ ಫ್ರೀಯಾಗಿ ಎಲ್ಲ ಸ್ಕೂಲಲ್ಲಿ ಕರಾಟೆ ತರಬೇತಿ ಮಾಡ್ತಾಯಿದ್ದೀವಿ. ಯಾಕಂದರೆ ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದರೆಗಳು ಬರಬಾರ್ದು ಎಂಬುದು ನಮ್ಮಲ್ಲಿ ಇದು ಇರಬೇಕು. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರೀತಿಯ ಪತ್ರಿಕಾ ಬಾಂಧವ ಹಾಗೂ ಮೀಡಿಯಾ ಹಾಗೂ ನಮ್ಮ ಈ ಕಾರ್ಯಕ್ರಮದ ಸದಸ್ಯರು ಎಲ್ರಿಗೂ ಈ ಕಾರ್ಯಕ್ರಮದಲ್ಲಿ ನಾವು ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮ ನಾವು ಫಸ್ಟ್ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬೀದರ್ ಡಿಸ್ಟಿಕ್ ಒಲಿಂಪಿಕ್ ಅಂದ್ರೇನು, ಎಲ್ಲ ಡಿಸ್ಟಿಕಲ್ಲೂ ಒಂದೊಂದು ಒಲಿಂಪಿಕ್ ಇರುತ್ತೆ. ಅದರಲ್ಲಿ ಮೊಟ್ಟ ಮೊದಲು ಡಿಸ್ಟಿಕ್ ಒಲಿಂಪಿಕ್ ಫೈಂಡ್ ಔಟ್ ಆಗಿದ್ದು ನಮ್ಮ ಬೀದರ್ ಡಿಸ್ಟಿಕ್. ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಬೀದರ್ ಡಿಸ್ಟಿಕ್ ಒಲಿಂಪಿಕ್ ಅಸೋಸಿಯೇಷನ್ ನಾವು ರಿಜಿಸ್ಟರ್ಡ್ ಮಾಡಿ ಮೊಟ್ಟ ಮೊದಲನೇ ಸ್ಥಾನ ನಾವು ಕರ್ನಾಟಕದಲ್ಲೇ ಗಳಿಸಿದ್ದೀವಿ. ಇವತ್ತು ಎಲ್ಲರೂ ಏನು ಮಾಡ್ತಾರೆ, ಎಲ್ಲೋ ಒಂದು ಮೂಲೆಯಲ್ಲಿ ಕುಂತಿರ್ತಾರೆ ಪ್ಲೇಯರ್ಸು. ಆ ಪ್ಲೇಯರ್ಸಿಗೆ ನಾವು ಹೊರ ತರಬೇಕಾಗ್ತದೆ. ಆ ಪ್ಲೇಯರ್ಸಿಗೆ ಹೊರಗೆ ತರಬೇಕು ಅಂತಂದ್ರೆ ಒಂದು ಬ್ರ್ಯಾಂಡ್ ಬೇಕು. ಆ ಬ್ರ್ಯಾಂಡ್ ನಾವು ಇಲ್ಲಿ ಏನು ಮಾಡಿದ್ದೀವಿ, ಒಲಿಂಪಿಕ್ ಮೂಲಕ ಆ ಬ್ರ್ಯಾಂಡನ್ನು ನಾವು ಹುಟ್ಸಾಕಿದ್ದೀವಿ. ಇದು ಫಸ್ಟ್ ಚಾಂಪಿಯನ್ಶಿಪ್ಪು ಜಯಂತಿ ಅಂಬೇಡ್ಕರ್, ನಮ್ಮ ಡಾಕ್ಟರ್ BR Ambedkar ಅವರ ಜಯಂತಿ ಉತ್ಸವ ನಿಮಿತ್ತವಾಗಿ ಇಟ್ಕೊಂಡಿದ್ದೀವಿ. ಇದೊಂದು ನಮಗೆ ಪ್ಲಸ್ ಪಾಯಿಂಟ್ ಆಯಿತು. ಮತ್ತು ಇನ್ನು ಮುಂದೆ ಕಾರ್ಯಕ್ರಮಗಳು ಚಾಲನೆ ಇರ್ತವೆ. ಒಂದಾಗೋದು ಒಂದು ಯಾವುದಾದ್ರೂ ಒಂದು ಅಸೋಸಿಯೇಷನ್ನಿಂದ ಕರ್ಕೊಂಡು ಅವರನ್ನು ಕೂಡ ನಾವು ಒಂದು ಒಳ್ಳೆಯ ಅವಕಾಶ ಕೊಟ್ಟು ಆ ಮಕ್ಕಳಿಗೂ ಕೂಡ ನಾವು ಒಂದು ಈ ಒಂದು ಸಿಚುವೇಷನಲ್ಲಿ ಅವರಿಗೆ ಮೇಲೆ ತರುವ ಕೋಶಿಶ್ ಏನಾದರೂ ನಾವು ಮಾಡ್ತೀವಿ, ಬಿಡಲ್ಲ ಎಲ್ಲ. ಮತ್ತು ಇಲ್ಲಿವರೆಗೆ ಯಾವುದೇ ಕ್ರೀಡಾಪಟುಗಳಿಗೆ ಸವಲತ್ತು ಜಾಸ್ತಿ ಇಲ್ಲ. ನಾವು ಬೀದರ್ ಡಿಸ್ಟಿಕ್ ಒಲಿಂಪಿಕ್ ಅಸೋಸಿಯೇಷನ್ನಿಂದ ಕೊಡಬೇಕಂತ ನಾವು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿಯಾಗಿ ಫಸ್ಟ್ ನಾವು ಇದು ಹೆಂಗೆ ಆಗ್ತದಂತ ನಮ್ಗೆ ಗೊತ್ತಿರಲಿಲ್ಲ. ಫಸ್ಟ್ ನಾವು ಇಟ್ಕೊಂಡು ನೋಡೋಣ ಅಂತಂದು ಈ ಕಾಂಪಿಟೇಷನ್ ನಾವು ಕೈ ಹಿಡಿದ್ವಿ. ಭಾಳ ದೊಡ್ಡ ದೊಡ್ಡ ಜನ ಎಲ್ಲರೂ ಸಹಾಯ ಮಾಡಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳು ಭಾಳ ಇಂಟ್ರೆಸ್ಟ್ಲಿಂದ ನಮಗೆ ಕರೆದು ಮಾತಾಡಿ, ನಮ್ಮದು ಮಾನ್ಯ ಬಾಬು ಪಾಸ್ವಾನ್ ಸರ್ ಅವರು, ಮತ್ತು ಮೊಗಲಪ್ಪ ಸರ್ ಅವರು, ಮತ್ತು ಅನಿಲ್ ಬೆಲ್ದಾರ್ ಸರ್ ಅವರು, ಎಲ್ಲರೂ ನಮ್ಮ ಟೀಮ್ ಫುಲ್ ಏನು ಹಾರ್ಡ್ ವರ್ಕ್ ಮಾಡ್ತು ಇವತ್ತು ನಮಗೆ ಸಕ್ಸಸ್ ಕಾಣಿಸ್ತು. ಅದೇ ರೀತಿ ಪಾರ್ಟಿಸಿಪೇಟ್ ಜಾಸ್ತಿ ಜಾಸ್ತಿ ಬಂದು ನಮಗೆ ಸಹಾಯ ಮಾಡಿದ್ದಾರೆ. ಯಾಕಂದರೆ ಪಾರ್ಟಿಸಿಪೇಟ್ ಇರಲಿಲ್ಲ ಅಂದರೆ ಯಾವ ಕಾಂಪಿಟೇಷನ್ನು ಏನೂ ವೇಸ್ಟ್, ಎಲ್ಲನೂ ವೇಸ್ಟು. ಪಾರ್ಟಿಸಿಪೇಟ್ ಜಾಸ್ತಿ ಜನ ಬಂದರು, ಎಲ್ಲ ಒಳ್ಳೆ ರೀತಿಲಿಂದ ಕೋಆಪ್ರೇಟ್ ಮಾಡಿದ್ರು, ಚೆನ್ನಾಗಾಯಿತು ಕಾಂಪಿಟೇಷನ್. ನಮ್ಮ ಪತ್ರಿಕೆ ವಿಭಾಗದವರು ಭಾಳ ಇಲ್ಲಿ ಫ್ಯಾನಿಂದ ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ಭಾಳ ವೇಟ್ ಮಾಡಿ ಪಸಿನ ಬಂದು ನಮ್ಮದೆಲ್ಲ ಕ್ಲಿಕ್ ಎಲ್ಲನೂ ಕರೆಕ್ಟಾಗಿ ತೊಗೊಂಡ್ರಿ. ತಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you, thank you ಅಂತ ಹೇಳ್ತೇನೆ.
ಈ ಕ್ರೀಡೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ?
ನಮ್ಮ ಕರಾಟೆ ಕ್ರೀಡೆಯಲ್ಲಿ 350ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ. 202 ಮೆಡಲ್ಸ್ಗಳನ್ನು ನಾವು ಡಿವೈಡ್ ಮಾಡಿದ್ದೀವಿ. ಅದರಲ್ಲಿ 6 ಚಾಂಪಿಯನ್ ಟ್ರಾಫಿಯನ್ನು ಮಾಡಿದ್ದೀವಿ. ಹಾಗೂ ಇದರಲ್ಲಿ ಸೈಕ್ಲಿಂಗ್ನಲ್ಲಿ ಮಿನಿಮಮ್ ಒಂದು 50 ಜನ ಹಂಗೆ ಭಾಗವಹಿಸಿದರು. ಮತ್ತು ವಾಲಿಬಾಲ್ನಲ್ಲಿ 8 ಟೀಮ್ಗಳು ಬಂದಿದ್ದವು. ಅದೇ ರೀತಿ ನಮ್ಮದು ಹ್ಯಾಂಡಿಕ್ಯಾಪ್ಸ್ ಮೋಟರ್ ರೇಸಿಂಗ್ನಲ್ಲಿಯೂ ಕೂಡ ಒಂದು 30-35 ಜನ ಪಾರ್ಟಿಸಿಪೇಟ್ ಮಾಡಿದರು. ಎಲ್ಲನೂ ಚೆನ್ನಾಗಿ ಸುವ್ಯವಸ್ಥೆಯಾಗಿ ಆಗಿದ್ದರು. ಹಾಗೂ ನಮ್ಮ ಎಲ್ಲ ಈ ವ್ಯವಸ್ಥೆ ಆಗಲಿಕ್ಕೆ ನಮಗೆ ಈ ಕ್ರೀಡಾ ಇಲಾಖೆ ಇಲ್ಲಾಂದ್ರೆ ನಾವು ಏನೂ ಮಾಡೋಕ್ಕಿದ್ದಿಲ್ಲ, ರೋಡ್ ಮೇಲೆ ಮಾಡಬೇಕಿತ್ತು. ಕ್ರೀಡಾ ಇಲಾಖೆ ನಮ್ಮ ಉಪನಿರ್ದೇಶಕರು ಭಾಳ ಸಹಾಯ ಮಾಡಿದ್ರು. ಸಹಾಯಕ ನಿರ್ದೇಶಕರು ಡಾಕ್ಟರ್ ಗೌತಮ್ ಅರಳಿ ಸರ್ ಅವರು ಕೂಡ ತುಂಬ ಸಹಾಯ ಮಾಡಿದ್ರು. 2 ದಿವಸ ಹಾಲಿಡೇ ಇದ್ದರೂ ಕೂಡ ಓಪನ್ ಮಾಡಿಕೊಟ್ಟು ಕ್ಲೀನಿಂಗ್ ಎಲ್ಲ ಅವರೇ ಮಾಡಿಸಿದ್ದಾರೆ. ನಾನು ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಇನ್ನೊಮ್ಮೆ ನಾನು ಪತ್ರಿಕೆ ವಿಭಾಗಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. Thank you ಅಂತ ಹೇಳ್ಕೊ. ನನ್ನ ಹೆಸರು ಸುವಿತ್ ಮೋರೆ ಅಂತ, ಅಥ್ಲೀಟ್ 365 ಇಂಟರ್ನ್ಯಾಷನಲ್ ಒಲಿಂಪಿಕ್ ಕೋಚ್ ಆಗಿದ್ದೀನಿ. ಇವಾಗ ನಾವು ಬೀದರ್ ಡಿಸ್ಟಿಕಲ್ಲಿ ಮೊದಲು ಒಲಿಂಪಿಕ್ ತೆಗೆದಿದ್ದು, ಇವಾಗ ಡಿಸ್ಟಿಕ್ ಒಲಿಂಪಿಕ್ ಅಸೋಸಿಯೇಷನಲ್ಲಿ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕರಾಟೆ ಸಂಪೂರ್ಣವಾಗಿ ಜಪ್ನೀಸ್ ಲ್ಯಾಂಗ್ವೇಜಲ್ಲಿ ಹೋಗುತ್ತೆ. Because karate found out ಆಗಿದ್ದು ಜಪ್ನೀಸು. ಅದೇ ರೀತಿ ಬೇರೆ ಬೇರೆ ಮಾರ್ಷಲ್ ಆರ್ಟ್ ಕೂಡ ಬೇರೆ ಬೇರೆ ಕಂಟ್ರಿಯಲ್ಲಿ ಫೌಂಡ್ ಔಟ್ ಆಗಿದ್ದಾವೆ. ನಮ್ಮಲ್ಲಿ ಕಲರಿ ಪೈಟು ಅಂತ ಇದೆ ಇಂಡಿಯಾದಲ್ಲಿ. ಅದೇ ರೀತಿ ಜಪ್ನೀಸಲ್ಲಿ ಕರಾಟೆ ಅಂತ ಫೌಂಡ್ ಔಟ್ ಮಾಡಿದ್ದಾರೆ ಅವರು. ಆ ಕರಾಟೆಯನ್ನು ನಾವು ಫಾಲೋ ಅಪ್ ಮಾಡಬೇಕು ಅಂದರೆ ಅವ್ರದ್ದು ಲ್ಯಾಂಗ್ವೇಜಿಗೂ ನಾವು ಫಾಲೋ ಅಪ್ ಆಗಬೇಕಾಗುತ್ತದೆ. ಯಾಕಂದ್ರೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿಯಲ್ಲಿ ನಾವು ಯಾವಾಗ ನಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಒಲಿಂಪಿಕ್ ಹೋಗ್ತಾರೆ, ಅಲ್ಲಿ ಕೂಡ ಜಪ್ನೀಸ್ ಲ್ಯಾಂಗ್ವೇಜೇ ಯೂಸ್ ಮಾಡ್ತಾರೆ. ಸೊ ಅದನ್ನೇ ಟ್ರೈನಿಂಗ್ ಕೊಡ್ತೀವಿ ನಾವು. ಇವಾಗ ಆಕ ಆವು ಅಂತ 2 ಟೀಮ್ ಇದ್ದವು. ಈ ಕಡೆ ರೈಟ್ ಕಡೆ ಏನು ಮಾಡ್ತಾರೆ, ಆಕ ಅಂತ ಕರಿತೀವಿ. ಆಕ ಅಂದರೆ ರೆಡ್ ಬೆಲ್ಟ್ ಕಟ್ಕೊಂಡಿರ್ತಾರೆ. ಅದು common, red corner blue corner. ಅದನ್ನೇ ನಾವು ಆಕ ಮತ್ತು ಬ್ಲೂ ಕಾರ್ನರಿಗೆ ಆವು ಈ ರೀತಿ ಕರಿತೀವಿ. ರೆಡ್ ಫ್ಲ್ಯಾಗು ಯಾಕಂದರೆ ಒಂದು ಪಾಯಿಂಟ್ ಹುಡುಗ ಹುಡುಗ ಅಂತಂದ್ರೆ ಒಂದು ಪಾಯಿಂಟಿಗೆ ನಾವು ಕೆಳಗಡೆ ರೆಡ್ ಫ್ಲ್ಯಾಗ್ ತೋರಿಸ್ತೀವಿ. 2 ಪಾಯಿಂಟಿಗೆ ನಮ್ಮದು ಶೋಲ್ಡರ್ ಈಕ್ವಲ್ ಆಗಿ ರೆಡ್ ಫ್ಲ್ಯಾಗ್ ತೋರಿಸ್ತಾರೆ. 3 ಪಾಯಿಂಟಿಗೆ ಏನು ಮಾಡ್ತಾರೆ, ನಮ್ಮದು ನೆತ್ತಿ ವಿಭಾಗ ಇರ್ತದಲ್ಲ, ಅಷ್ಟು ಮೇಲ್ಗಡೆ ನಾವು ಫ್ಲ್ಯಾಗ್ ತೋರಿಸ್ಬೇಕಾಗ್ತದೆ. ಅದಕ್ಕೂ ಪಾಯಿಂಟ್ ಸಿಸ್ಟಮ್ 1 2 3 ಸ್ಟೇಜಾಗಿ ಕನ್ವರ್ಟ್ ಮಾಡ್ತೀವಿ. Thank you sir.
ನಮಸ್ಕಾರ. ಡಿಸ್ಟಿಕ್ ಒಲಿಂಪಿಕ್ ಅಸೋಸಿಯೇಷನ್ ವತಿಯಿಂದ 133ನೇ ಡಾಕ್ಟರ್ BR Ambedkar ಜಯಂತಿ ಉತ್ಸವದ ನಿಮಿತ್ತ ವಿವಿಧ ರೀತಿಯ ಕ್ರೀಡೆಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಅದ್ಧೂರಿಯಾಗಿ ಏನದಂದ್ರೆ ಆಯೋಜಿಸಲಾಗಿತ್ತು. ಅದರಲ್ಲಿ ಕೂಡ ಇದೊಂದು ನಮ್ಮ ಕರಾಟೆ ಆತ್ಮರಕ್ಷಣಾ ಕಲೆ ಸ್ಪರ್ಧೆ ಕೂಡ. ಸ್ಪರ್ಧೆ ಅಂದ್ರೆ ಹೆಂಗಂದ್ರೆ ಕರಾಟೆ ಅಂತಲ್ಕೆ ಜನರ ಮೈಂಡ್ ಸೆಟ್ ಹೆಂಗೈತಂದ್ರೆ ಕರಾಟೆ ಆಡ್ತಿಲ್ಕೆ ಯಾರಿಗೆ ಹೊಡಿತಾನೋ ಯಾರಿಗಿಲ್ಲೋ ಏನೋ ಅಂದಂಗೆ ಆಯ್ತದೆ. ಬಟ್ ಸ್ಕೂಲ್ ಗೇಮ್ ಹೆಂಗೆ ಕ್ರೀಡೆ ಅವಲ್ಲ, ಕಬಡ್ಡಿ, ಖೋಖೋ, ವಾಲಿಬಾಲ್, ಅದೇ ಥರ ನಮ್ಮ ಕರಾಟೆ ಕ್ರೀಡೆನೂ ಕೂಡ ಕ್ರೀಡೆಯಲ್ಲಿ ಕನ್ವರ್ಟ್ ಆಗಿದೆ. ಸೊ ಅದಕ್ಕೆ ರೂಲ್ಸ್ ಸಿಸ್ಟಮ್, ಪಾಯಿಂಟ್ ಸಿಸ್ಟಮ್ಲಿ ಏನದ ಅಂದ್ರೆ ಮಕ್ಳಿಗೆ ನಾವು ತರಬೇತಿ ನೀಡ್ತಾ ಇದ್ದೀವಿ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಏನದ ಅಂದ್ರೆ 1000ಕ್ಕೂ ಮೀರು ಕ್ರೀಡಾಪಟುಗಳು ಹರ. ಬಟ್ ಏನದಂದ್ರೆ SLC exam ನಡೆಯೋ ಕಾರಣದಿಂದ 350 ಮಕ್ಕಳು ಏನಾದ್ರು ಪಾರ್ಟಿಸಿಪೇಷನ್ ತೊಗೊಂಡ್ರೆ, ಮುಂಬರುವ ಈಗ ಒಲಿಂಪಿಕ್ ಅಸೋಸಿಯೇಷನ್ನಿಂದ ಏನದ ಮುಂಬರುವ ದಿನಗಳಲ್ಲಿ ಕೂಡ ನಾವು ಚಾಂಪಿಯನ್ಶಿಪ್ಗಳನ್ನು ಆಯೋಜನೆ ಮಾಡ್ತಾಯಿದ್ದಾರೆ. ಸೊ ಅಚ್ಚುಕಟ್ಟಾಗಿ ಪ್ರತಿ ವರ್ಷದಂತೆ ಸುಮಾರು ವರ್ಷಗಳಿಂದ ನಮ್ಮ ಮೊಗಲಪ್ಪ ಸರ್ ಏನದ ಅಂಬೇಡ್ಕರ್ ಜಯಂತಿಯವರ ನಿಮಿತ್ತ ಸೈಕ್ಲಿಂಗ್ ಸ್ಪರ್ಧೆ ಮತ್ತು ವಾಲಿಬಾಲ್ ಸ್ಪರ್ಧೆ ನಡೆಸ್ತಿದ್ರು. ಸೊ ಇವಾಗ ಮೊಟ್ಟ ಮೊದಲಾಗಿ ಏನದಂದ್ರೆ ಕರಾಟೆ ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ನಮ್ಮ ಎಲ್ಲ ಕರಾಟೆ ಕ್ರೀಡಾಪಟುಗಳ ವತಿಯಿಂದ ಹಾಗೂ ನಮ್ಮ ಕರಾಟೆ ತರಬೇತಿದಾರರ ವತಿಯಿಂದ ಹಾಗೂ ನಿರ್ಣಾಯಕರ ವತಿಯಿಂದ ಏನದ ಅಂತಂದ್ರೆ, ಅವ್ರಿಗೆ ನಾವು ಡಿಸ್ಟಿಕ್ ಒಲಿಂಪಿಕ್ ಅಸೋಸಿಯೇಷನ್ನಿಗೆ ಹಾಗೂ ನಮ್ಮ ಮಗಲಪ್ಪ ಸರ್ ಅವರಿಗೆ, ನಮ್ಮ ಬೀದರ್ ಡಿಸ್ಟಿಕ್ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಅವರಿಗೆ ಕೂಡ ನಾವು ಎಲ್ಲ ನಿರ್ಣಾಯಕರ ಕಡೆಯಿಂದ ಹಾಗೂ ತರಬೇತಿದಾರರ ಕಡೆಯಿಂದ ನಾವು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಮ್ಮ ಮಕ್ಕಳು ಮುಂದೆ ಬರ್ಬೇಕಂದ್ರೆ ಇಂಥ ಕ್ರೀಡಾಕೂಟಗಳನ್ನು ಆಯೋಜಿಸ್ತಾ ಇದ್ದರೆ ಏನಂದ್ರೆ ಮಕ್ಕಳಿಗೆ ನಾಲೆಜ್ ಬರ್ತದೆ. ಮೊಟ್ಟ ಮೊದಲು ಕರಾಟೆ ಬಗ್ಗೆದಾಗ ಹೇಳ್ಬೇಕೇನದ ಅಂತಂದ್ರೆ, ಮೊಟ್ಟ ಮೊದಲು ಅವರಿಗೆ ಮಹಿಳೆಯರಿಗೆ ಇದು ಭಾಳ ಇಂಪಾರ್ಟೆಂಟ್ ಅದ, ಬಾಯ್ಸಿಗೆ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ ಅಂತ ನಾವು ಹೇಳಕ್ಕೆ ಬಯಸ್ತೀನಿ. ಮಹಿಳೆಯರಿಗೆ ಯಾಕೆ ಇಂಪಾರ್ಟೆಂಟ್ ಅದ ಅಂದ್ರೆ, ಮಕ್ಕಳು 10ನೇ ತರಗತಿ ತನಕ ಊರಾಗೆ ಓದ್ತಾರೆ, ತಂದೆ ತಾಯಿ ನೇತೃತ್ವದಲ್ಲಿ ಓದ್ತಾರೆ. 10ನೇ ಆಯಿತು ಅಂತಂದರೆ PUC ಮತ್ತು ಡಿಗ್ರಿ ಓದಬೇಕಾದ್ರೆ ಅವ್ರು ಬೀದರ್ ಬರ್ಬೇಕಾಯ್ತದ. ಹಳ್ಳಿ ಜನ ವಿದ್ಯಾರ್ಥಿಗಳು ಈ ಸಿಟಿದಾಗ ಇದ್ದವ್ರು ಏನದ ಅಂದ್ರೆ ಅದರ್ ಡಿಸ್ಟಿಕ್ಕಿಗೆ ಹೋಯ್ತಾರೆ ಅಥವಾ ಅದರ್ ಸ್ಟೇಟಿಗೆ ಹೋಯ್ತಾರೆ. ಅವ್ರಿಗೆ ಏನದ ತಂದೆ ಒಂದು ಆದಂಥ ಆತ್ಮರಕ್ಷಣೆ ಮಾಡ್ಕೊಳಕ್ಕೆ ಏನದ ಅವ್ರ ತಂದೆ ತಾಯಿ ಏನದ ಒಂದು ಆಸೆ ಪಟ್ಟು ನಮ್ಮ ಕರಾಟೆ ಕ್ಲಾಸಿಗೆ ಹಾಕ್ತಾರೆ. ಅವ್ರಿಗೆ ಒಂದು ಆತ್ಮರಕ್ಷಣೆ ಆಗ್ಬೇಕೆಂಬ ನಿಟ್ಟಿನಲ್ಲೇ ಅವರು ಒಂದು ತರಬೇತಿ ಪಡೆದು ಎಲ್ಲಿ ಭೀ ಹೋದ್ರೆ ಅವ್ರು ನಾನು ಸ್ಟ್ರಾಂಗ್ ಇದ್ದೀನಿ, ನಾ ಎಲ್ಲಿ ಭೀ ಏಸ್ ಮಂದಿ ಬಂದರು ಫೇಸ್ ಮಾಡ್ತೀನಿ ಎಂಬುದೊಂದು ಶಕ್ತಿಯನ್ನು ಉಳ್ಳ ಮಹಿಳೆ ಆಗಿರ್ತಾರೆ. ಸೊ ಅದಕ್ಕಾಗಿ ನಮ್ಮ ಕರಾಟೆ ಇದು ಕರಾಟೆನ ಪಾರ್ಟಿಸಿಪೇಷನ್ ಮಾಡಬೇಕು. ಮುಂಬರೋ ದಿನಗಳಲ್ಲಿ ಎಲ್ಲ ಮಹಿಳೆಯರು, ಇದರ ಮಹಿಳೆ ಸಂಖ್ಯೆ ಭಾಳ ಕಡಿಮೆ ಇತ್ತು, ಮುಂಬರೋ ದಿನಗಳಲ್ಲಿ ಮಹಿಳೆ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ನಾ ನಿಮಗಿದು ಅನಿಸಿಕೆ ಹೇಳ್ತೀನಿ. ಧನ್ಯವಾದಗಳು. ನಾನು Mubarak, Bidar district sports karate association ತರಬೇತಿದಾರರು ಹಾಗೂ ನಿರ್ಣಾಯಕರು.
ಅಂತ ನಾನು
ಒಂದು ನಿಮಿಷ.
ನನ್ನ ಹೆಸರು ವಿಷ್ಣು ಅಂತ. ನಾನು ಕರಾಟೆ ಸ್ಟೂಡೆಂಟು. ಇಲ್ಲಿ ಅಂಬೇಡ್ಕರ್ ಅವರ 130ನೇ ಜಯಂತ್ಯೋತ್ಸವ ಅಂಗವಾಗಿ ಕರಾಟೆ ಪಂದ್ಯಾವಳಿಯನ್ನು ಇಟ್ಟುಕೊಂಡಿದ್ದರು. ನಾವು ವಿವಿಧ ವೇಟ್ ಕೆಟಗಿರಿಯಲ್ಲಿ ಭಾಗವಹಿಸಿ ಗೋಲ್ಡನ್ನು ಗೆದ್ದಿದ್ದೇವೆ. ನಂತರ ಇವು ನಾವು ನಾಲ್ಕು ಜನ ಸೂಪರ್ ಗೋಲ್ಡಲ್ಲಿ ಬಂದು ನಾಲ್ಕು ಜನ ಗೆದ್ದಿದ್ದು ಆಡಿದ್ದೇವೆ. ಹೀಗೆ
ಏನು ಅನ್ಸ್ಲತ್ತ ನಿಮ್ಗೆ? ಲೈಕ್ ನಿಮಗೋಸ್ಕರ ಇಲ್ಲಿ ಕರಾಟೆ ಒಂದು ಕ್ರೀಡಾಕೂಟ ಆಯೋಜನೆ ಮಾಡ್ಕೊಂಡು ಕಾಂಪಿಟೇಷನ್ ಯೂಸ್ ಇದು ಮಾಡಿದ್ರು, ಏನು ಹೇಳ್ತೀರಿ?
ಇದು ತುಂಬ ಚೆನ್ನಾಗಿದೆ ಕರಾಟೆ. ಮುಂದೆ ಒಳ್ಳೆಯ ಗೌರ್ಮೆಂಟ್ ಜಾಬಿಗೂ ಕೂಡ ಅಪ್ಲೈ ಆಗುತ್ತೆ. ಹಾಗೆ ಎಲ್ಲ ಸೆಲ್ಫ್ ಡಿಫೆನ್ಸ್ ಕೂಡ ಎಲ್ಲಾದರೆ ಹೊರಗಡೆ ಒಬ್ಬ ನೈಟ್ ಕೂಡ ಒಂದು ಒಬ್ಬರೇ ಹೋದರೆ ಕೂಡ ಅಂಜಿಕೆ ಆಗುವುದಿಲ್ಲ. ಇದು ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ಇರಬೇಕಂತಂದು ಹೇಳ್ತೇನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿಷ್ಣು ಅಂತ.
ಕೋಚ್ ಯಾರು ನಿಮ್ಗೆ?
ನಮ್ಮ ಕೋಚ್ ಮುಬಾರಕ್ ಸರ್ ಅಂತ.
ಎಷ್ಟು ವರ್ಷದಿಂದ ಅವ್ರ ಹತ್ರ?
ನಾನು ಅವರಿಂದ 6 ವರ್ಷದಿಂದ ಅವ್ರ ಹತ್ರ ತರಬೇತಿಯನ್ನು ಪಡೀತಿದ್ದೇನೆ.
ಈ ರೀತಿ ಎಷ್ಟು ಕಾಂಪಿಟೇಷನ್ಗಳಲ್ಲಿ ಭಾಗಿಯಾಗಿದ್ದೀರಿ?
ಈ ರೀತಿ ಹಲವಾರು ಕಾಂಪಿಟೇಷನಲ್ಲಿ ಭಾಗಿಯಾಗಿದ್ದೇನೆ.
ಬೀದರ್ ಜಿಲ್ಲೆ ಹೊರತುಪಡಿಸಿ, ಬೀದರ್ ಜಿಲ್ಲೆ ಬಿಟ್ಟುನು.
ಬೀದರ್ ಜಿಲ್ಲೆ ಬಿಟ್ಟು ಅಷ್ಟು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಭಾಗವಹಿಸಿದ್ದೇವೆ. ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೋಗಲು ಪ್ರಯತ್ನ ಮಾಡುತ್ತೇವೆ ಅಂತ ನನ್ನ ಮಾತು ಮುಗಿಸ್ತೇನೆ.